ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ಕೇಳ್ತಾ ಇದ್ರು ಕಮೆಂಟಲ್ಲಿ, ರಕ್ಷಿತಾ ಅವ್ರನ್ನ ಯಾವಾಗ ಕರ್ಕೊಂಡು ಬರ್ತೀರಾ ಅಂತ ಅಂದ್ಬಿಟ್ಟು. ರಕ್ಷಿತನ ಕರ್ಕೊಂಡು ಬಂದಿದ್ದಾಯಿತು. ಸೊ ಈಗ ನಮ್ಮ ಅಕ್ಕ ಬಾವ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ. ಅವಳಿಗೆ ಸ್ವಲ್ಪ ಕೆಲಸ ಇತ್ತು, ಅದು ಮುಗಿಸ್ ಬರ್ತೀನಿ ಅಂತ. ಇನ್ನು ಇವರು ಕೂಡ ಎಲ್ಲ ಊರಿಗೆ ಹೋಗೋದಕ್ಕೆ ಅಂತ ರೆಡಿಯಾಗಿ ಕುತ್ಕೊಂಡಿದ್ದಾರೆ.
ಊರಿಗೆ ಹೋಗೋದಕ್ಕೆ ಅಂತ ರೆಡಿ ಆಗಿದ್ದಾರೆ. ಅತ್ತೆ ಹೋಗ್ ಬರ್ತೀಯಾ?
ಎಲ್ಲವ ಓ ಹೋಗ್ಬಿಟ್ಟು ಬರ್ತೀವಿ. ಹ್ಞೂ, ಬಾಯ್ ಬಾಯ್.
ಇದನ್ನೇ ಹೇಳೋದು ಹೊಟ್ಟೆ ಕಿಚ್ಚು ಫ್ರೆಂಡ್ಸ್ಗಳಿಗೆ, ಇವಳಿಗೆ ಹೊಟ್ಟೆ ಕಿಚ್ಚು. ರಂಜು ಹೊರಡ್ತೀಯಾ? ಹೋಗ್ ಬರ್ತೀಯಾ? ದೊಡಮ್ಮ, ನಮ್ ದೊಡಮ್ಮ ಅಂತೂ ಮಾತೇ ಆಡ್ಲಿಲ್ಲ, ಬಾಯಿನೇ ಬಿಡ್ಲಿಲ್ಲ ಇರೋಷ್ಟು ದಿನನುವೆ. ಈಗ್ಲಾದ್ರೂ ಬಾಯಿ ಬಿಡ್ತೀಯೋ ಇಲ್ವೋ? ಆ ಆ ನೋಡಿ ಈಗ ಹೋಗೋ ಖುಷಿಗೆ ಬಾಯಿ ಬಿಟ್ರು.
ಹೋಗಿ ಬರ್ತೀವಿ ಕಣಪ್ಪ.
ಅದೆಷ್ಟು ಕಷ್ಟದಲ್ಲಿದ್ರೋ ನಮ್ ದೊಡಮ್ಮ ಗೊತ್ತಿಲ್ಲ. ಏ ಅಣ್ಣ ಇರು, ಇನ್ನೊಂದ್ ಎರಡು ದಿನ ಇದ್ಬಿಟ್ಟು, ಇವರೆಲ್ಲ ಮುಂಚೆ ಬಂದಿದ್ರು, ನೀನು ಈಗ ತಾನೇ ಬಂದಿರೋದು.
ಹಾಂ,
ಮುಂಚೆ ಬಂದರೆ ಕೆಲಸ ಜಮೀನು ಹತ್ರ ಕೆಲಸ ಇಲ್ವಾ, ಅದಕ್ಕೆ ಹೋಯ್ತಾವ್ರು ಅದೇ.
ಆ ಏನಿಲ್ಲ ರಂಜು, ಒಂದ್ ಎರಡು ದಿನ ಇರಿಸ್ಬಿಟ್ಟು ಹೋಗು.
ಅಯ್ಯೋ
ರಂಜು ನೀನ್ ಇರೋ ಒಂದ್ ಎರಡು ದಿನ. ಇವಳಂತೂ ಈಗ ಓಡ್ಬಿಡ್ತಾಳೆ ಹಂಗೇನೆ.
ಎರಡಕ್ಲ. ಹ್ಮ್
ಅಜ್ಜಿ, ಇನ್ನೊಂದ್ಸಲ ಬರ್ತೀನಿ ಸುಮ್ಮನೆ ಇವಾಗ.
ಯಾವಾಗ ಇನ್ನೊಂದ್ಸಲ?
ರಜಾ ರಜಕ್ಕೆ ಬರ್ತೀನಿ.
ಓ ರಜಾ ಬಂತು, ಇವಳು ಬಂದ್ಲು.
ಬರ್ತೀನಿ ಸುಮ್ಮನೆ ಇವಾಗ ಆಗಲ್ಲ.
ರಕ್ಷಿತಾ ಅಕ್ಕನ್ ಕರ್ಕ ಬಂದ್ರ ಕರ್ಕ ಬಂದ್ರ ಅಂತಿದ್ರಲ್ಲ, ನೋಡ್ಕೊಳ್ಳಿ ನಿಮ್ ರಕ್ಷಿತಾ ಅಕ್ಕನ ಝೂಮ್ ಅಲ್ಲಿ.
ಕರ್ಕೊಂಬಂದೀವಿ ಕರ್ಕೊಂಬಂದೀವಿ
ಏ ಅಥರ್ವ ಬೀಳ್ತೀಯ ಕಣೋ.
ಯಾವ್ದೋ ಫೋನ್ ಬರ್ತೈತೆ ಗುರು, ಇರು ಇಳಿಯವನಲ್ಲ ಬರ್ತಿದ್ಯಾ?
ನಮ್ ಬಂಟು ಯಾಕೋ ಅವ್ರ ಮಾವನ್ನ ಬಿಡ್ತಾನೆ ಇಲ್ಲ. ಬಂಟು ಏನ್ ಈ ರೇಂಜಿಗೆ ಅಮ್ಮ ಅಮ್ಮ ಅನ್ಕೊಂಡು.
ಅಮ್ಮ ಅಷ್ಟೇ ಕಲಮಿಲ್ಲ ಇವತ್ತು ಸುಮ್ಮಮ್ಮ ಕಲ.
ಓ ಇನ್ಮೇಲೆ ಅತ್ತೆ ಮಾವ ಬಂದ್ರಲ್ಲ ಅವ್ರ ಜೊತೆನೆ ಇರ್ತೀನಿ ಅಂತ ನೋಡು, ಮುಖ ಅರಳು ಬಿಡ್ತು ಹಂಗೆ.
ಹಾ
ಬಂಟು ಬಾಯ್ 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 ಬಾಯ್.
ಹೋಗ್ಬಿಟ್ಟಾನ
ಹಾ ಅವನು ಯಾರು ಹೋಗ್ತಾರೆ ಅವ್ರ ಜೊತೆ.
ಅಷ್ಟೇ.
ಈಗ ನಾವು ಒಂದ್ ಐದ್ ನಿಮಿಷ ಹೋಗಿ ಬಂದ್ಬಿಡ್ತೀವಿ ನಮ್ಮ ಮನೆಗೆ. ಈಗ ಇವ್ರನ್ನ ಊರು ಕರ್ಕೊಂಡು ಹೋಗ್ತಾ ಇದೀವಿ ನಾವು.
ಹೊರ್ಟ್ ಬರೋದು
ಈಗ ಅವ್ನು ಸುಮ್ಮನೆ ಎತ್ಕೊಂಡಿದ್ದ, ನೀನ್ ಆಕ್ಟಿಂಗ್ ಬೇರೆ ಮಾಡಕ್ ಹೋದಲ್ಲಪ್ಪ. ಅಮ್ಮ ಎತ್ಕಮ್ಮ, ಒಂದ್ ಐದ್ ನಿಮಿಷ ರೆಡಿ ಆಗ್ಬಿಟ್ಟು ಬರ್ತೀವಿ.
ಹ್ಞೂ ಬರೋಕ್ ಬರೋಗಿ
ಹಾ ಹ್ಮ್
ನಾನು ಆಯುಷ್ ಪಟನ್ ಮನೆ ಇಟ್ಟಿರ್ತೇನೆ.
ಬರೋಕ್ ನವೀನ.
ಇವನ್ ಬರೀ ಫ್ರೆಂಡ್ಸ್ ಮನೆಗೆ ಹೋಯ್ತೀನಿ ಬರ್ತೀನಿ ಅನ್ನೋದ್ರಲ್ಲೇ ಇರ್ತಾನೆ ಇವನು. ಆಯುಷ್ ಪಟೇಲ್ ಮನೆಗೆ ಹೋಗ್ಬೇಕಂತೆ. ಆಯ್ತು ನಡಿ ಹೋಗೋಣ, ಅದೆಲ್ಲಿ ನಿನ್ ಫ್ರೆಂಡ್ ಮನೆ ತೋರ್ಸು. ಅವ್ರನ್ನೂ ಒಂದಿನ ಕರ್ಕ ಬರ್ಲಿಲ್ಲ. ಸುಮ್ನೆ ಇರು ಬಂಟು, ಎತ್ಕೊ ನವೀನ ನಿಮಿಷ ಸಮಾಧಾನ ಮಾಡು. ಸುಮ್ನೆ ಹೋಗ್ತಾ ಇದ್ದಿದ್ ಇದಕ್ಕೆ ಮಗುನ ಬಾಯ್ ಮಾಡೋದ್ ನೋಡಿ ಇವ್ನು.
ಪ್ಯಾಂಟ್ ಹಾಕ್ ನವೀನ ಅಲ್ಲೇ.
ಅಮ್ಮ ಬಾಯ್.
ಬಾಯ್. ಇರು ಇನ್ನೂ ಒಂದು ಸ್ವಲ್ಪ ಹೊತ್ತು.
ಅಮ್ಮ, ಬಾಯ್.
ಬಾಯ್ ಮಗ್ನೆ, ನೀನು ಇಲ್ಲೇ ಇರಬೇಕು, ಅತ್ತೆ ಜೊತೆ ಇರು ಆಯ್ತಾ? ಅತ್ತೆ ಮೂವಿ ಕರ್ಕೊಂಡು ಹೋಗ್ತಾರೆ, ಅತ್ತೆ ಮಾವ ಇಬ್ರು.
ಯಾವ ಮೂವಿ? ನಾನು ನೀನಿಬ್ರು ಹೋಗೋಣ.
ಅಮ್ಮ ತಾತನ್.
ಅಮೃತಾಂಜನ್. ಹಾ, ನೀವು ಹೋಗ್ಬಿಟ್ಟು ಬನ್ನಿ ಆಯ್ತಾ? ಅಥರ್ವನು ಕರ್ಕೊಂಡು ಹೋಗ್ಬಿಟ್ಟು ಬನ್ನಿ. ನಾವು ಸ್ವಲ್ಪ ಕೆಲಸ ಇದೆ ಆಫೀಸಲ್ಲಿ, ಮುಗಿಸ್ಕೊಂಡು ಬಂದ್ಬಿಡ್ತೀವಿ.
ಆಯುಷ್ ಬಟ್ಟಲ್ ಮನೆಗೆ ಹಾಕೋಕೆ ಮತ್ತೆ ರಕ್ಷಿತತ್ತೆ ಅನ್ನೋವೆ.
ರಕ್ಷಿತಾ ಅತ್ತೆನೂ ಕರ್ಕೊಯ್ತೀಯಾ?
ಹಾ.
ಆಯ್ತು.
ಮತ್ತೆ
ನಾನು ಪಪ್ಪ ಸ್ವಲ್ಪ ಕೆಲಸ ಇದೆ ಆಫೀಸಲ್ಲಿ, ಮುಗಿಸ್ಬಿಟ್ಟು ಬರ್ತೀವಿ.
ಆಯುಷ್ ಬಟ್ಟಲ್ ಮನೆಗೆ ಹಾಕೋಕೆ ಇವಾಗ.
ಆಯ್ತು.
ಯಾಕನ್ನ?
ನಿಮ್ಮ ಅತ್ತೆ ನಿಮ್ಮ ಮಾವ ಉಂಟು, ಅವರಿಬ್ರನ್ನ ಎಲ್ಲಿ ಬೇಕಾದ್ರೂ ಕರ್ಕೊಂಡೋಗು. ನವೀನ್ ಅದನ್ನ ಎತ್ಕೊಂಡು ಹೋಗ್ಬೋದಿತ್ತಲ್ಲ ನವೀನ್, ಪಾತ್ರೆಗಳು.
ಯಾಕೆ ನಿಮ್ಮ ಅಮ್ಮನ ಮನೆ ಜಾಗ ಇಲ್ವಾ?
ಏ, ಏನೇ ಆಗ್ಲು ಹಾಲಲ್ಲ, ಅದು ಏನಕ್ಕೆ ಧೂಳೆ ಆಗ್ಬಿಡುತ್ತೆ ತೊಳೆದಿಟ್ಟಿರೋದು.
ಏ ನಾವೇನಾರು ತಗೊಂಡೋಗಿರ್ ನಡ್ರಿ.
ಫ್ರೀಯಾಗಿ.
ಹಾಂ.
ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಅತ್ತೆ ಊರಿಂದ ಬಂದಾಗ ಶಾಸ್ತ್ರಕ್ಕೆ ಒನಕೆಗಳಾಗಿರ್ಬೋದು, ಮತ್ತು ಅದೇನೋ ಸೇರು ಬಳ್ಳ ಅದು ಇದು ಅಂತ ಅಂದ್ಕೊಂಡು ಅದೆಲ್ಲ ಮಂತನ ಕೋಲು ಅಂತ ಅಂದ್ಬಿಟ್ಟು ಶಾಸ್ತ್ರಕ್ಕೆ ಹಳದಿ ಶಾಸ್ತ್ರ ಮಾಡಬೇಕಾದ್ರೆ ಅದೇನೇನೋ ಯೂಸ್ ಮಾಡ್ತೀವಲ್ಲ ಅದನ್ನೆಲ್ಲ ತೊಗೊಂಡು ಬಂದಿದ್ರು. ಈಗ ಅದನ್ನೆಲ್ಲ ಕಾರ್ಗೆ ಹಾಕ್ಬಿಟ್ಟು ಕೊಟ್ಟು ಕಳಿಸ್ತಾ ಇದ್ವಿ. ಡ್ರಾಪ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಿರೋವಂಥದ್ದು. ನಾನು ನವೀನ್ ಇಬ್ಬರು ಹೋಗ್ತಾ ಇದ್ದೀವಿ. ನಾವು ಊರಿಗೂ ಹೋಗಬೇಕು, ಸ್ವಲ್ಪ ಕೆಲಸ ಇದೆ, ಹಾಗೆ ಇವ್ರನ್ನೂ ಕೂಡ ಡ್ರಾಪ್ ಮಾಡಿಬಿಟ್ಟು ಹೋಗೋಣ ಅಂತ. ನೋಡಿ, ಇಷ್ಟು ದಿನದಿಂದ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸಿಂದ ಬಂದು ಇದ್ದು ಶಾಸ್ತ್ರಗಳೆಲ್ಲ ಮಾಡಿ ಮದುವೆ ಕಾರ್ಯ ಎಲ್ಲ ತಂದೆ ಇಲ್ದಿರೋ ಮಗ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ಯಾವ ಥರ ಅಂತ ಅಂದರೆ ನಮ್ಮ ಡ್ಯಾಡಿಗೆ ಸ್ವಂತ ತಂಗಿಗಿಂತ ಹೆಚ್ಚು ಅವ್ರು ಇದ್ದಾಗಲೂ ಅಷ್ಟೇ ಅದೇ ಥರ ನಡ್ಕೊತಾ ಇದ್ರು. ಅವ್ರು ನಂಗೆ ಸೋದರತ್ತೆ ಆಗಬೇಕಿತ್ತು, ಅಂದರೆ ಈಗ ಸೋದ್ರ ಮಾವನ ಹೆಂಡ್ತಿಯವರು. ಬಟ್ ಹೇಳ್ಬೇಕಂತ ಅಂದರೆ ಸೋದರತ್ತೆ ಥರ ನಮ್ಮ ಡ್ಯಾಡಿಗೆ ಒಬ್ಬರು ಅಣ್ಣ ಅಷ್ಟೇ ಇರೋದು. ಬಟ್ ಸ್ವಂತ ತಂಗಿ ಇದ್ದಿದ್ರೆ ಹೇಗಿರ್ತಿದ್ರು ಅದೇ ಥರ ಇದ್ದು ಎಲ್ಲ ಕೆಲಸ ಕಾರ್ಯಗಳನ್ನ ಮುಗಿಸಿ ಅವರು ನಮ್ಮ ಸುಖ ದುಃಖ ಎರಡರಲ್ಲೂ ಭಾಗಿಯಾಗ್ತಾರೆ. ಅವ್ರ ಮನೆಯದೇ ಕಾರ್ಯ ಅನ್ನೋ ಥರ ನಿಂತ್ಕೊಂಡು ಎಲ್ಲ ಮಾಡಿದ್ರು. ಯಾಕಂದರೆ ಅವ್ರಿಗೆ ಮೈಂಡಲ್ಲಿ ಅದು ಬರ್ತಾ ಇರುತ್ತೆ, ನಮ್ಮ ಅಣ್ಣ ಇಲ್ಲ ಇವತ್ತು, ತಬ್ಲಿ ಮಗ ಅಂತ ಅಂದರೆ ತಂದೆ ಇಲ್ದಿರೋ ಮಗಂದು ನಾವೆಲ್ಲ ನಿಂತು ಜವಾಬ್ದಾರಿ ನಿಭಾಯಿಸ್ಬೇಕು ಅಂತ ನಮ್ಮ ಅತ್ತೆ ಎಲ್ಲ ಬಂದು ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿ ಮದುವೆನೆಲ್ಲ ಯಶಸ್ವಿಯಾಗಿ ಮುಗಿಸಿ ಈಗ ನಮ್ಮ ಮಾವ ಅಲ್ಲಿ ಒಬ್ಬರೇ ಇರ್ತಾರೆ, ಮತ್ತು ನಮ್ಮ ಅಜ್ಜಿನೂ ಕೂಡ ಇವರೇ ನೋಡ್ಕೊಳ್ಳೋದ್ರಿಂದ ಅವ್ರಿಗೆ ಅಡುಗೆಗೆಲ್ಲ ತೊಂದರೆ ಆಗುತ್ತೆ. ಬಟ್ ಆದರೂ ನಮ್ಮ ಮಾವ ಇಷ್ಟು ದಿನ ಅಡ್ಜಸ್ಟ್ ಮಾಡಿಕೊಂಡು ಇದ್ದರು, ನಮ್ಮ ಅತ್ತೆನ ಇರಿಸ್ಕೊಟ್ರು. ಇನ್ನು ಈಗ ನಮ್ಮ ದೊಡ್ಡಮ್ಮನ ಮಗ ಅಂದರೆ ನಮ್ಮ ಡ್ಯಾಡಿ ಇದ್ದಾರಲ್ಲ, ಅವರ ಅಣ್ಣನ ಮಗ ಮತ್ತು ಸೊಸೆ ಅವರು ಕೂಡ ಬಂದಿದ್ದರು. ಅವರು ಮತ್ತು ನಮ್ಮ ದೊಡ್ಡಮ್ಮನೂ ಸುಮಾರು ದಿನದಿಂದ ಇದ್ದರು, ಖುಷಿ ಆಯಿತು. ನಮ್ಮ ದೊಡ್ಡಮ್ಮ ಯೂಶ್ವಲಿ ಈ ಥರ ಬಂದು ಇದ್ದಿದ್ದೇ ಇದೆ ಫಸ್ಟ್ ಟೈಮು, ತುಂಬ ದಿನ ಇರಲ್ಲ.
ಈಗ ಅವರಿದ್ದು ಎಲ್ಲ ಅವರು ಕೂಡ ಮದುವೆ ಕೆಲಸದಲ್ಲೆಲ್ಲ ಒಟ್ಟಿಗೆ ಇದ್ದಿದ್ದು ನಿಜ ಖುಷಿ ಆಯಿತು ನಮ್ಗೆ. ಈ ಥರ ಎಲ್ಲ ಈ ಥರ ಮಾಡಿ ಅಂತೆಲ್ಲ ಹೇಳ್ಕೊಟ್ಟಿದ್ದು. ಇಲ್ಲಿ ನಾವು ಈಗ ಕೆ ಆರ್ ನಗರ ಬಂದ್ವಿ. ನಮ್ಮ ಅತ್ತೆ ಮತ್ತು ದೊಡ್ಡಮ್ಮ, ನಮ್ಮ ಅಣ್ಣನೆಲ್ಲ ಅವ್ರನ್ನೆಲ್ಲ ಡ್ರಾಪ್ ಮಾಡಿ ನಾವೀಗ ಕೆ ಆರ್ ನಗರಕ್ಕೆ ಬಂದ್ವಿ. ಆ್ಯಕ್ಚುಲಿ ನಾನು ಮಾತಾಡಿದ್ದೆ, ಬಟ್ ಇಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಇದೆ, ಹಾಗಾಗಿ ನಾನು ವಾಯ್ಸ್ ಓವರ್ನೇ ಕೊಡ್ತಾ ಇದ್ದೀನಿ. ಮತ್ತು ಕ್ಲಾರಿಟಿ ಕೊಡೋದಕ್ಕೂ ಕೂಡ ನನಗೆ ಹೆಲ್ಪ್ ಆಗುತ್ತೆ. ಈಗ ನಾನು ಅಥರ್ವ ಕಾರಲ್ಲೇ ಇದ್ದೀವಿ. ನವೀನ್ ಹೋಗ್ಬಿಟ್ಟು ಹಣ್ಣುಗಳು ತೊಗೊಬರ್ತೀನಿ ಅಂತ ಅಂದ್ಬಿಟ್ಟು ಹೋದರು. ಈಗ ನಾವು ನಮ್ಮ ಅತ್ತೆ ಮಾವನ್ನ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಊರಿಗೆ ಹೋಗ್ತಾ ಇದ್ದೀವಿ. ಅಂದರೆ ನನ್ನ ಮದುವೆ ಆಗಿದ್ದ ಮನೆ ಕಲ್ಯಾಣಪುರ, ಕೆ ಆರ್ ನಗರ ತಾಲೂಕು ಕಲ್ಯಾಣಪುರದಲ್ಲಿ ನವೀನ್ ಅವ್ರ ಊರಿರೋವಂಥದ್ದು. ಅಲ್ಲೇ ನಮ್ಮ ಅತ್ತೆ ಮಾವ ಇದ್ದಾರೆ. ನಮ್ಮ ಅತ್ತೆ ವರ್ಕಿಂಗ್ ಇದ್ದಾರೆ, ಅವರು ಟೀಚರ್ ಇದ್ದಾರೆ, ಅಂಗನವಾಡಿ ಟೀಚರ್ ಇದ್ದಾರೆ. ಹಾಗಾಗಿ ಅವ್ರಿಗೆ ಇನ್ನೂ ಮೂರ್ನಾಲ್ಕು ವರ್ಷ ಸರ್ವಿಸ್ ಇದೆ. ಅವ್ರ ಊರಲ್ಲೇ ಇದ್ದಾರೆ, ಮನೆ ಹಿಂದೆ ಕಡೆನೇ ಅವ್ರಿಗೆ ಅಂಗನವಾಡಿ ಬರುತ್ತೆ. ಇನ್ನು ಮಾವೊಂದು ರಿಟೈರ್ಡ್ ಆಗಿದೆ, ಅವರು ಓಡಾಡ್ಕೊಂಡಿದ್ದಾರೆ. ಸೊ ಯಾಕೆ ನಮ್ಮ ಜೊತೆ ಬಂದು ಇರಲ್ಲ, ಅವ್ರು ಮೈಸೂರಲ್ಲಿ ಇರಲ್ಲ ಅಂತಂದರೆ ಅವ್ರಿಗೆ ಇನ್ನೂ ಸರ್ವಿಸ್ ಇದೆ, ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ತುಂಬ ಜನ, ನಾನು ನಿನ್ನೆ ಒಂದು ರೀಲ್ಸ್ ಹಾಕಿದ್ದೆ ಇನ್ಸ್ಟಾದಲ್ಲಿ, ಒಂದು ಹಳ್ಳಿ ಆಡು ತಂದಾನನ ಅಂತ ನಮ್ಮ ಜಮೀನಲ್ಲಿ ಒಂದು ವಿಡಿಯೋ ಮಾಡಿರೋದು. ಅದನ್ನು ನೋಡಿಬಿಟ್ಟು ಸುಮಾರು ಜನ ಕಮೆಂಟ್ ಹಾಕಿದ್ರಿ, ರಮ್ಯಾ ಜಮೀನು ತೊಗೊಂಡ್ರಾ, ಭೂಮಿ ತೊಗೊಂಡಿದ್ದೀರಾ ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ಸುಮಾರು ಜನ ಕಮೆಂಟ್ ಹಾಕಿದ್ರಿ. ಫ್ರೆಂಡ್ಸ್, ಏನಂತ ಅಂದರೆ ಇನ್ನು ಕೆಲವರು ಕೇಳಿದರೆ ನಿಮಗೆ ನಿಮ್ಮ ಅತ್ತೆ ಮಾವನ ಮನೇಲಿ ಜಮೀನಿದೆಯಾ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಾವೀಗ ಹೊಸದಾಗಿ ಯಾವ ಜಮೀನು ತೊಗೊಂಡಿಲ್ಲ, ನಮ್ಗೆ ಆಲ್ರೆಡಿ ಜಮೀನಿದೆ. ಅಂದರೆ ಆ ಜಮೀನೆಲ್ಲ ಈಗ ನಮ್ಮ ಅತ್ತೆ ಮಾವ ನೋಡ್ಕೊತಾ ಇದ್ದಾರೆ. ಅಲ್ಲಿ ಈಗ ತೋಟ ಮಾಡಬೇಕು ಅಂತ ಅಂದ್ಬಿಟ್ಟು ಅದಕ್ಕೆ ತೆಂಗಿನ ಸಸಿ ಗಿಡಗಳು ಅಂತ ಏನು ಹೇಳ್ತೀವಿ ಅದನ್ನೆಲ್ಲ, ಆ ಸಸಿಗಳನ್ನೆಲ್ಲ ನೆಡೆಸಿ ಅದಕ್ಕೆ ಈಗ ಬೋರ್ ತೆಗೆಸ್ಬೇಕು ಅಂತ ಅಂದ್ಬಿಟ್ಟು ನಿನ್ನೆ ತಾನೇ ಬೋರ್ ಕೂಡ ತೆಗ್ಸಿದ್ದಾರೆ. ಹಾಗಾಗಿ ಎಲ್ಲ ಒಂದು ರೌಂಡ್ ಹೋಗಿ ನೋಡ್ಕೊಂಡು ಬಂದಂಗೂ ಆಗುತ್ತೆ. ಹೆಂಗಿದ್ರು ಇಲ್ಲಿ ತನಕ ಬಂದಿದ್ದೀವಲ್ಲ, ನಮ್ಮ ಅತ್ತೆ ಮಾವನು ನೋಡ್ಕೊಂಡು ಬಂದಂಗೆ ಆಗುತ್ತೆ. ಮತ್ತು ಬೋರೆಲ್ಲ ತೆಗ್ಸಿದ್ರಲ್ಲ, ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇದೇನೆ ನವೀನ್ ಅವ್ರ ಊರು. ನಾನು ಮದುವೆ ಆಗಿ ಚೌಟ್ರಿಯಿಂದ ಬಂದಿದ್ದು ಇದೇ ಮನೆಗೇನೆ. ಸೊ ಸುಮಾರು ನಾನು ರೆಗ್ಯುಲರ್ ವ್ಯೂವರ್ಸಿಗೆ ಗೊತ್ತಿರುತ್ತೆ, ನೋಡಿರ್ತೀರ. ಈಗ ಬಂದು ನಾವು ಕಾರ್ ಪಾರ್ಕ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಸುಮಾರು ಜನಕ್ಕೆ ಗೊತ್ತು, ನಾನು ಇದೆಲ್ಲ ಹೇಳಿರ್ತೀನಿ ಆಲ್ರೆಡಿ.
ನಿಮ್ಮ ಅಣ್ಣಂಗೆ ಆದ್ಮೇಲೆ ನನ್ಗಾಗಿಲ್ಲ.
ಅಲ್ಲ, ಅದೇ ಎಷ್ಟು ನಿಂಗೆ ಅಂತ ನೀ
ಎಪ್ಪತ್ನಾಲ್ಕು ವರ್ಷ ಅವ್ರಿಗೆ.
ಅಯ್ಯೋ, ಅದ್ಯಾರು ಮಗ ಕುಂತ್ಕೊಂಡವ್ರು.
ಯಾರು ಯಾರಿಂದ ನೀನು? ಜವ ದೊಡ್ಡಪ್ಪನಿಂದೆಯಾ,
ಚಂದ್ರೇಗೌಡರ ಹಿಂದೆ.
ಹಾಂ, ನಾಲ್ಕು ಜನ ಹಿಂದ್ಗಡೆ ಬರ್ತಾವೆ.
ಚಂದ್ರಣ್ಣನಿಂದೆಯಾ?
ಎರಡು ನಾಲ್ಕು ಆರು ವರ್ಷ, ಎಪ್ಪತ್ತೆರಡು ವರ್ಷ ಅವ್ರಿಗೆ.
ಹಂಗಾರೆ ದೊಡ್ಡಪ್ಪಂಗೆ ಎಷ್ಟು?
ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ.
ಹತ್ತು ವರ್ಷ ಡಿಫ್ರೆನ್ಸ್ ನಿಮ್ಗೂ.
ಸೇಮ್ ಶಿವ ಭದ್ರಣ್ಣ, ನಿಮ್ಮ ವಯಸ್ಸು ಮಕ್ಕಳ ಫೇಸ್ ಹಂಗೆ ಕಣ. ನಾವು ನಿನ್ನೆ ದಿನ ಅಣ್ಣ ತಮ್ಮದಿರ ತಿಳ್ಕೊಬಿಟ್ಟಿದ್ದೆ ನಾನು.
ಬಾ, ದುಡ್ಡು ಕೊಡು ಅವ್ರಿಗೆ. ಮಗ.
ಹಾ, ನಿಮ್ ನಿಮ್ಮನ್ನ ಅವರು ನೀವು
ಮನೆ ಮನೆಗೆ
ಇಲ್ಲ ಇಲ್ಲ, ಎಲ್ಲೆಲ್ಲಿ
ಚಡ್ಡಿ ಹಾಕೊಂಡಿದ್ದೀರ ಇವ್ನು.
ಇಲ್ಲಿ ನೋಡಿಲಿ ಹೆಂಗ್ ಬರ್ಕೊಂಡವನೆ.
ಬರ್ಕೊಂಡು ಅಲ್ಲ ಕಣೋ, ನೀನು ಬುಕ್ಕಲ್ಲಿ ಬರೆಯೋದು ಸಾಕಾಗಲ್ವೇನೋ ಅಥರ್ವಾ?
ಇದೇನು ಏನು ಯಪ್ಪ, ಕನ್ನಡ ಬರೆಯಕ್ಕೆ ಬರ್ತದೆ ಅಂತ ಎಲ್ಲ ಕಡೆನೂ.
ಪವಿತ್ರ ಬಂಧನ ಸೀರಿಯಲ್ ಹೆಸರು ನೋಡ್ತಾನಲ್ಲ, ಅದನ್ನ ಪವಿತ್ರ ಅದೇನೋ ಬರ್ಕೊಂಡವನೆ.
ಯಪ ರೂಪ ಅದೇನೋ ಜಮ ಪವಿತ್ರ
ಜಮ ಮಾಸ್ಟರ್ ಪೀಸ್ ಇವನು.
ಕ್ಷಮ ಶಾಂತಂ ರವಿ ಕಫೆ.
ಶಾಂತಂ ಪಾಪಮ್ಮ ರವಿ ಕೆಫೆ. ಏಯ್ ಏಯ್, ಏನಕ್ಕೆ ಹಂಗೆಲ್ಲ ಬರ್ಕೊಂಡಿದ್ಯಾ? ಹಾ ಅಥರ್ವಾ, ನಿನ್ನೆ ಕೇಳ್ತಿರೋದು.
ನಾವು ಹೋಗೋ ದರ್ಶ ಊಟ ಮಾಡೋಗ.
ನಿನ್ನೆ ನಿನ್ನೆ ಮಿಸ್ you daddy ಅಂತ ಬರ್ ಇಲ್ಲಿ ಇವತ್ತೇನೋ ಬರ್ಕೊಂಡವನೆ. ನ ನಲವ ವಂತನ ಇದು ಯಾಕೋ ಆ ಥರ ಹಿಂಗೆ ಆಗ್ಬಿಟ್ಟೆ? ಅಷ್ಟೊಂದು ಬುಕ್ಸ್ ಕೊಡಿಸ್ತೀನಲ್ಲ ಬರೆಯಕ್ಕೆ,
ಸಾಲಲ್ಲ ಅವನಿಗೆ,
ಏ
ಸಾಕಾಗಲ್ವಾ?
ಸಾಲಲ್ಲ ಸಾಲಲ್ಲ ಬುಕ್ಸ್.
ಇದ್ಯಾಕೆ ನವೀನ್ ಕರೆದು ಊಟಕ್ಕೆ ಹಾಕು.
ಏ ಹೋಗು ನೀನು, ಕರ್ದ್ಬಿಟ್ಟು ಬೇರೆ ಹಾಕ್ಬೇಕಾ? ಹೋಗು ನೀನು ಊಟ ಮಾಡು.
ಯಾಕ ಮಾಡಿದೆ.
ಹೋಗ ನೀನು, ಹೋಗೆ ನೀನು ಒಂಚೂರು ತಿನ್ನೋಗೆ.
ಯಾಕೆ ಊಟಕ್ಕ?
ಯಾಕೆ ಊಟ?
ಹಾ ಊಟ ಮಾಡಬೇಡ ನೀನು, ಹಂಗೆ ಇರು ಆಯ್ತಾ?
ಯಾಕ ಊಟ ಅಂದ್ರೆ ಯಾಕ ಊಟ? ಯಾಕೆ ಊಟ ಯಾಕೆ?
ಯಾಕೆ ಊಟ ಅಂತ ಇಡು, ಹಂಗೆಲ್ಲ ಮಾಡಬಾರ್ದು ಇಡು.
ಕೇಕ್ ತಿಂಕದು.
ಅಪ್ಪನ ತಲೆ ಕೇಕ್ ಕಟ್ಟಿಂಗ.
ಹಾಗೆ ಫ್ರೆಂಡ್ಸ್, ನೀವು ಕೇಳ್ತಾ ಇದ್ರಿ ನವೀನಣ್ಣ ಮತ್ತು ಅವ್ರ ಅಮ್ಮ ಸರಿ ಹೋದ್ರ ಮಾತಾಡ್ತಾ ಇದ್ದಾರ ಅಂತ ಅಂದ್ಬಿಟ್ಟು, ಅವ್ರೀಗ ಮಾತಾಡ್ತಾ ಇದ್ದಾರೆ. ಈಗ ನೋಡಿ ನಮ್ಮ ಅತ್ತೆನೇ ಊಟ ಎಲ್ಲ ಬಡಿಸ್ಕೊಟ್ಟಿದ್ದು. ಯಾವುದೇ ಸಂಬಂಧಗಳಾದರೂ ಅಷ್ಟೇ, ನನ್ನ ಪ್ರಕಾರ ನಾನು ಹೇಳ್ತೀನಲ್ಲ, ಅದನ್ನು ಡ್ರ್ಯಾಗ್ ಮಾಡ್ಕೊಂಡು ಹೋಗ್ಬಾರ್ದು. ಸೊ ನವೀನ್ ಕೂಡ ಅವರು ಮುಂಚಿನ ಹೆಂಗಿದ್ರು ಅದೇ ಥರ ಮಾತಾಡ್ಸ್ಕೊಂಡಿದ್ರು. ನಮ್ಮ ಅತ್ತೆನೂ ಕೂಡ ಅವ್ರಿಗೂ ಸ್ವಲ್ಪ ಕೋಪ ಕಡಿಮೆ ಆಯಿತು ಅಂತ ಅನಿಸುತ್ತೆ. ಅವರು ಕೂಡ ಆರಾಮಾಗಿದ್ದಾರೆ. ಅದು ಸಂಬಂಧ ಅನ್ನೋದು ಈ ಸಂಬಂಧಗಳು ಬಿಟ್ಟೋಗೋವಂಥದ್ದಲ್ಲ ಆಯಿತಾ. ತಾಯಿ ಮಕ್ಕಳದು ಅಥವಾ ಏನು ಈ ಈ ಅಕ್ಕ ತಮ್ಮ ಅಣ್ಣ ತಂಗಿ ಅನ್ನೋದು ಮನಸ್ತಾಪಗಳು ಸಣ್ಣ ಪುಟ್ಟದ್ದು ಬರುತ್ತೆ. ಅವ್ರು ಆಡಿದ ಮಾತು ನಮಗೆ ಬೇಜಾರಾಗುತ್ತೆ, ನಾವು ಆಡಿದ ಮಾತು ಅವ್ರಿಗೆ ಬೇಜಾರಾಗುತ್ತೆ. ಬಟ್ ಅದನ್ನ ಮನಸ್ಸಲ್ಲಿ ಇಟ್ಕೊಳ್ದೆ ಮೂವ್ ಆನ್ ಆಗ್ತಾ ಇರಬೇಕು. ಹಾಗೆ ಯಾರೇ ಆದ್ರೂ ಯಾವ ಸೊಸೆನೇ ಆದ್ರೂ ಅಮ್ಮ ಮಗ ಚೆನ್ನಾಗಿರ್ಲಿ, ಅಕ್ಕ ತಮ್ಮ ಚೆನ್ನಾಗಿರ್ಲಿ, ಅಪ್ಪ ಮಗ ಚೆನ್ನಾಗಿರ್ಲಿ ಅಂತಲೇ ಬಯಸೋದು. ನಾನು ಹಾಗೆ ಅನ್ಕೋತಾ ಇರ್ತೀನಿ. ಅವ್ರು ಎಲ್ಲರೂ ಫ್ಯಾಮಿಲಿಲೂ ಇದ್ದಿದ್ದೇನೆ. ಸೊ ಇದನ್ನೇನು ಅತಿಯಾಗಿ ಸೀರಿಯಸ್ ಆಗಿ ತಗೊಳ್ಳೋ ಅವಶ್ಯಕತೆ ಇಲ್ಲ. ಹೆಂಗೋ ಈಗ ಚೆನ್ನಾಗಿದ್ದಾರೆ.
ಬರು ಗಂಗಾಧರಂಗೆ
ಗಂಗ ಗಂಧರ್ವ
ಗಂಧರ್ವ ನಾನು ಗಂಗಾಧರ ಅನ್ನೋದು.
ಅಲ್ಲ, ನೀ ಅವನ ಹೆಸರು ಅಥರ್ವ, ನೀವೇ ತಾನೇ ಗಂಧರ್ವ ಅಂತ ಕರೆದಿದ್ದು.
ಅಥರ್ವನ್ನ ತಗೊಂಡೋಗಿ ಗಂಧರ್ವ ಮಾಡಿದ್ದು ನೀವು.
ಈಗ ಗಂಗಾಧರ ಮಾಡೋರೆ.
ಇನ್ನೊಬ್ಬ ಹೆಸರು ಇನ್ನೊಬ್ಬ ಅಳ್ತಾನ ನಿಮ್ಮ ಅಪ್ಪನ ಕಂಡ್ರ ಅವನು.
ಆರ್ಯ.
ಆರ್ಯ ಆರ್ಯ.
ಇದು ಸುಮಾರು ಮಾತಾಡ್ತಾನೆ ನೀನು.
ಹ್ಞೂ, ಸುಮಾರಾಗಿ ಏನು ಚೆನ್ನಾಗೇ ಮಾತಾಡ್ತಾನೆ.
ಲೇ ತಾತ ಚೆನ್ನಾಗಿದ್ದೀರಾ ಅಣ್ಣ?
ತಾತ ಚೆನ್ನಾಗಿದ್ಯಾ?
ಹ್ಞೂ ಪರವಾಗಿಲ್ಲ. ಈಗ ಅಪ್ಪ ಒಳ್ಳೆಯವ್ರಿದ್ದಿದ್ದ ಇದೇ ನಿಂಗೆ ಮಾತಾಡ್ತದ ನಾನು. ನೋಡ್ಕೊಬರಕಪ್ಪ ಬೋಧವ್ರು ಬಂದ್ರೆ ಚೆನ್ನಾಗಿ.
ಒಳಗೋಗೋ ತಟ್ಟ ಬಾಗ್ಲ, ದೊಡ್ಡಪ್ಪನ ಮನೆ ಕತೆ ಇದು.
ಯಾರಿದ್ದೀರಾ?
ಯಾರಿದ್ಯಾ?
ಯಾರಿದ್ದೀರಾ?
ಓ.
ಯಾರಿದ್ದೀರಾ?
ಹಾ ಚೆನ್ನಾಗಿ. ಹಾ
ಹಾ ಚೆನ್ನಾಗಿದೆ ಅಕ್ಕ. ನೀವು ನಾಳೆಲ್ಲ ಇವತ್ತೇ ಬಂದ್ಬಿಟ್ರಿ. ಬರ್ತೀವಿ ಹೊಲಕ್ಕೆ ಹೋಗ್ಬಿಟ್ಟು, ಹೊಲ್ದ ಹತ್ರ ಹೋಗ್ಬಿಟ್ಟು ಬರ್ತೀವಿ, ಬೋರ್ ತಗ್ಸಲ್ಲ ನೋಡ್ಕೊಂಡು.
ಬಿಸಿಲು ಬಿಸಿಲು ಇದೆಯಾ?
ಎಲ್ಲ ಬಿಸಿಲಿಗಾಲ ಒಣಗುತ್ತವೆ.
ಹ್ಮ್.
ಅಥರ್ವ, ಇದರಲ್ಲಿ ಕೊಕೊನಟ್ ಬಿಡುತ್ತೆ ನೆಕ್ಸ್ಟ್ ದೊಡ್ಡದಾದ್ಮೇಲೆ ಕೊಕೊನಟ್. ಹ್ಮ್
ಚೆನ್ನಾಗೈತೆ ತೋಟ.
ಚೆನ್ನಾಗೈತಾ?
ಹ್ಞೂ.
ಹ್ಮ್ ದೊಡ್ಡ ಮನುಷ್ಯ. ಫ್ರೆಂಡ್ಸ್ ನೋಡಿ, ಇದೇನೆ ಆ್ಯಕ್ಚುಲಿ ನಮ್ಮದು ಜಮೀನು. ಇಲ್ಲಿ ಈಗ ತೆಂಗಿನ ಸಸಿ ಎಲ್ಲ ನೆಟ್ಸಿರೋದು. ನೆಕ್ಸ್ಟ್ ಫ್ಯೂಚರಲ್ಲಿ ಅಡಿಕೆ, ಆಮೇಲೆ ಇನ್ನೇನು ಹಾಕ್ಬೋದು ನವೀನ್ ಒಟ್ಟಿಗೆ?
ತೆಂಗು ತೆಂಗು ಜೊತೆಗೆ
ಅಡಿಕೆ. ಹಾಂ, ಇದು ಆ್ಯಕ್ಚುಲಿ ಪ್ಲ್ಯಾನ್ ಇದೆ.
ಅಡಿಕೆ
ಇಲ್ಲಿ ಬೋರ್ ತೆಗ್ಸಿರೋದು ನಿನ್ನೆ, ನೀರು ಬಂದಿದೆ. ಈಗ ನೆಕ್ಸ್ಟು ಅದು ಮೋಟ್ ಮೋಟ್ರು ಆ ಕಡೆ ಬರಬೇಕಿತ್ತು ಅಥರ್ವ ನಾವು.
ಮೋಟ್ರ್ ಕೊಡಿಸ್ಬೇಕು. ಬಾ, ಏನಾಗಲ್ಲ, ಹಿಂಗೆ ಬಾ ಆ ಕಡೆ ಬಾ.
ಬಾ, ಇರು ಇರು, ಬಾ, ಹಿಂಗೆ ಬರೋಣ. ಈ ಕಡೆ ಬಾ ಅಥರ್ವ. ಇದಕ್ಕೆ ಇನ್ನೂ ಮೋಟ್ರೆಲ್ಲ ನೋಡಿ, ಈಗ ಬೇಸಿಗೆ ಇರೋದ್ರಿಂದ ಗಿಡ ಎಲ್ಲ ಒಣಗೋಗ್ತಾ ಇದೆ. ಇನ್ನೊಂದು ಸ್ವಲ್ಪ ನೆಡ್ಸ್ಬೇಕಲ್ವಾ, ಸಾಲಲ್ಲ.
ಇಲ್ಲ, ದೂರ ದೂರ ಇದ್ರೆ ಮರ ಚೆನ್ನಾಗಿ ಬರ್ತವೆ. ಹತ್ತತ್ರ ಹೋದ್ರೆ ಹಿಂಗೆ ಗರಿ ಹರಡ್ಕೊಂಡಾಗ ನೆರಳಾಗ್ಬಿಡ್ತವೆ.
ಹ್ಞೂ, ಬಟ್ ಇನ್ನೂ ಸ್ಪೇಸ್ ಇದೆಯಲ್ಲ ನವೀನ್.
ಇಲ್ಲ, ಸಾಕು.
ಹಾಂ, ಸಾಕಾ?
ಹ್ಞೂ, ಹತ್ತು.
ಅದು ಪಕ್ಕದೇನ ರೋಡು, ಅದೇನ ರೋಡು ಅಥರ್ವ.
ಅದೇ ಡಾಂಬರ್ ರೋಡು. ಈಗ ರೋಡ್ ಇಲ್ಲಿವರೆಗೂ ಬಂದ್ಬಿಡ್ತದೆ.
ಹ್ಞೂ, ಇದೇನು ಕ್ಲೋಸ್ ಮಾಡಿರ್ತಾರಾ
ಮುಂದಿನ ಮುಚ್ಚ ನೋಡಿ. ಅದು ಇದು ಇದಿರುತ್ತಲ್ಲ
ಏನು?
ಮೇಲ್ಗಡೆ, ಅದು ಫೈಬರ್ದು ಕೇಸಿಂಗ್ ಪೈಪ್ ಇರ್ತದಲ್ಲ, ಅದು ಹಾಕಿ ಎಂಟು ಕ್ಯಾಪ್ ಹಾಕಿರ್ತಾರೆ.
ಹಾಂ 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 ಹ್ಞೂ ಹ್ಞೂ
ಇಲ್ಲ, ನಾ ಇಬ್ರು ನಿಮ್ಮ ಅಮ್ಮನ ಇವ್ರು ಕಣ್ಣೀರ್ ಬಿಟ್ಕೋದ್ರ ನಿನ್ ಮಗನೇ ತೋರ್ತಿದ್ ಯಾವ್ದೋ ಅಳ್ತದಲ್ಲ ಅಂತವ.
ಇವರು ನಮ್ಮ ದೊಡ್ಡಪ್ಪ ಮಗನೇ. ಇವರು ನಮ್ಮ ದೊಡ್ಡಪ್ಪ, ಅವ್ರು ನಮ್ಮ
ಅಜ್ಜಿ.
ಇವರು ಅಜ್ಜಿ.
ದೊಡ್ಡಮ್ಮ. ಅಜ್ಜಿ ಹಿಂಗೆ, ಅಜ್ಜಿ ತಾತ.
ಆ ಇಬ್ರುನಾ?
ಹ್ಞೂ ಹ್ಞೂ ತಾತ ಅಜ್ಜಿ,
ಹ್ಞೂ, ಇವರು ತಾತ, ಅವರು ಅಜ್ಜಿ. ದೊಡ್ಡ ದೊಡ್ಡ ಅಜ್ಜಿ, ಇವರು ದೊಡ್ಡ ತಾತ.
ಆ
ದೊಡ್ಡ ತಾತ ದೊಡ್ಡಜ್ಜಿ.
ಇದು ಪುನೀತ, ಫ್ರೆಶ್ಶಾಗಿ ಬಂದಾಗ ಕಣ್ಣ ಡಾಕ್ಟ್ರಿಗೆ, ಈಗ ನೀನು ಇಲ್ಲಿ ಕೂತಿದ್ದಿ, ಎಲ್ಲ ಬೆಳ್ಳಗೆ ಕಾಣೋದೆ.
ಹ್ಞೂ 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 ಹ್ಞೂ
ಇಲ್ಲಿ ಹಾಂ, ಅದು ಯಾಕೆ ಹಿಂಗಾಯ್ತು ಅಂತ ಒಸಿ ತೋರಿಸ್ಬೇಕಾಗಿತ್ತಲ್ಲ.
ಹಾಂ,
ತೋರಿಸ್ಬಿಟ್ಟು ಕನ್ನಡಕನಾರ ಕೊಟ್ಟಾರೆ ಹಂಗೆ.
ಬೆಳ್ಳಗೆ ಕಾಣ್ತದ ಬರೀ.
ಹ್ಞೂ, ಬರೀ ಬೆಳಗ್ಗೆ.
ಹಾಂ, ಆಯಿತು. ಡಾಕ್ಟ್ರು ಈಗ ಲಾಸ್ಟಲ್ಲಿ ಇದು ಯಾವುದು ಸಿದ್ಲಿಂಗಪುರ ತಾವು ತೋರಿಸಿದಲ್ವ ನೀನು ಲಾಸ್ಟು?
ಹಾಂ ಹಾಂ ಹಾಂ.
ಅವ್ರು ಕನ್ನಡಕ ಕೊಟ್ಟಿರ್ಲಿಲ್ವಾ ಆಪ್ರೇಷನ್ ಆದಮೇಲೆ?
ಅಯ್ಯೋ, ಕೊಟ್ಟಿದ್ರು. ಅದೇ ಕನ್ನಡಕ ಎಷ್ಟು ಹೋದ್ವು.
ಏಕೆ? ಹಾಂ.
ಎಲ್ಲಿ ಎಲ್ಲಿ ಬಿಡ್ತು?
ಎಲ್ಲಿ ಅನ್ಕಂಡೆ?
ಹ್ಞೂ, ಕೂತಿತ್ತೋ ಬಿಟ್ಬಿಟ್ಟೆ. ನೀನು ಕ ಜೋ ತೆಗೆದ್ಮೇಲೆ ಜಾಬ್ಗೆ ಹಾಕಬೇಕು, ಇಲ್ಲ ಇಲ್ಲಿ ಬನೀನಿಗೆ ಸಿಗಿಸ್ಕೋಬೇಕು.
ಅವು ಏನು ಹೋಗ್ಬೇಕು.
ನೀ ಎಲ್ಲಿ ಈಗ ಮನೆ ಬಿಟ್ಟು ಎಲ್ಲೋಯ್ತೀಯ? ಅಲ್ಲಿಗೆ ಊರಿಗೂ ಹೆಂಗೆ ಹೋಯ್ತೀಯ?
ಯಾಕೆ ಹೋದ?
ಅಲ್ಲ, ಎಲ್ಲಾರು ಬಿಡೋಕೆ ಇಲ್ಲೇ ಇರ್ತಿತ್ತಾನೆ.
ಹ್ಞೂ.
ಫ್ರೆಂಡ್ಸ್, ನಾವು ಅಲ್ಲಿಂದ ನಮ್ಮ ಅತ್ತೆ ಮಾವನಿಗೆ ಹೊರಡ್ತೀವಿ ಅಂತ ಹೇಳಿ ಬಂದಿದ್ದು ಐಸ್ ಮ್ಯಾಜಿಕ್ಗೆ ಕೆ ಆರ್ ನಗರಕ್ಕೆ ಬಂದ್ವಿ. ಆನ್ the way ನಾವು ಹೊರಡಬೇಕಾದ್ರೆ ಏನಾದರೂ ಸ್ನ್ಯಾಕ್ಸ್ ಥರ ತಿನ್ನೋಣ ಅಂತ ಅನ್ನಿಸ್ತು. ಹಾಗಾಗಿ ಇಲ್ಲಿ ಐಸ್ ಮ್ಯಾಜಿಕ್ಕಿಗೆ ಬಂದು ಮಶ್ರೂಮ್ ಏನು ಕಬಾಬ್ನ ಆರ್ಡರ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಯಾಕಂದರೆ ನಾವು ರೆಗ್ಯುಲರ್ ಆಗಿ ಮೈಸೂರಲ್ಲಿ ತಿಂತಾ ಇರ್ತೀವಿ, ನಮ್ಮ ಕೆ ಆರ್ ನಗರದಲ್ಲಿ ಟೇಸ್ಟ್ ಹೇಗಿರುತ್ತೆ ಏನು ಅಂತ ಅಂದ್ಬಿಟ್ಟು ನೋಡೋಣ ಅಂತ ಅಂದ್ಬಿಟ್ಟು ಹಾಗೆ ಐಸ್ ಕ್ರೀಮ್ನ ಕೂಡ ಆರ್ಡರ್ ಮಾಡಿದ್ವಿ. ಐಸ್ ಕ್ರೀಮ್ ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮಶ್ರೂಮ್ ಕಬಾಬ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಂಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಆಮೇಲೆ ಹಾಗೆ ಬರ್ಗರ್ ಕೂಡ ಆರ್ಡರ್ ಮಾಡಿ ಚೆನ್ನಾಗಿ ನಾನು ಅಥರ್ವ ಇಬ್ಬರು ಕೂಡ ತಿಂದು ನಾವು ಮೈಸೂರಿಗೆ ಬಂದ್ವಿ. ಸೊ ಈಗ ಬಂದು ಹಾಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ರೆಸ್ಟ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ಶಿವು ಮತ್ತು ರಕ್ಷಿತಾ ಇಬ್ಬರು ಶಾಪಿಂಗಿಗೆ ಅಂತ ಹೋಗಿದ್ರು. ಈಗ ಅವ್ರು ಹೊರಗಡೆ ಹೋಗ್ತಾ ಇದ್ದಾರಲ್ವ, ಅದಕ್ಕೆ ಸ್ವಲ್ಪ ಡ್ರೆಸ್ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಹೊರಗೆ ಹೋಗಿದ್ರು. ಅವರಿಬ್ಬರು ಇವಾಗ ಬಂದರು. ಹಾಗೆ ಮಾತಾಡಿಕೊಂಡು ನಾನು ನಮ್ಮ ಅಕ್ಕ ಅಮ್ಮ ಎಲ್ಲ ಮಾತಾಡ್ತಾ ಕೂತಿದ್ವಿ. ಅವರು ಶಾಪಿಂಗ್ ಎಲ್ಲ ಮುಗಿಸಿ ಈಗ ಮನೆಗೆ ಬಂದರು. ಮದುವೆ ಕೆಲಸಗಳು, ಮದುವೆ ಕಾರ್ಯಗಳು ಎಲ್ಲ ಮುಗೀತು. ಈಗ ನಮ್ಮ ಮನೆಗೆ ಒಬ್ಳು ಸೊಸೆ ಬಂದಿದ್ದಾಳೆ. ಇನ್ನು ಈ ಮನೆ ಜವಾಬ್ದಾರಿ ಅವಳ್ದಾಗಿರುತ್ತೆ. ಹಿಂದೆಗಡೆನೆ ಶಿವು ಕೂಡ ಬಂದ. ನಮಗೆ ಒಂಥರ ಅದೇ ಮದುವೆಗಿಂತ ಮುಂಚೆ ಮನೆ ಇದ್ದಿದ್ದಕ್ಕೂ ಈಗ ಮದುವೆ ಆದಮೇಲೆ ಮನೆ ಜವಾಬ್ದಾರಿನ ನಿಭಾಯಿಸ್ಕೊಂಡು ರಕ್ಷಿತಾ ಹೋಗ್ತಾಳೆ ಅನ್ನೋ ಭರವಸೆ. ಸೊ ಸ್ವಲ್ಪ ಸಮಾಧಾನದಿಂದ ಇದ್ವಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಹೀಗೆ ಎಲ್ಲ ಮಾತಾಡಿಕೊಂಡು ಅವರು ಕೂಡ ಈಗ ತಾನೇ ಬಂದ್ರಲ್ವ, ಹಾಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಊಟ ಮಾಡಿ ಅಂತೆಲ್ಲ ಹೇಳಿದ್ವಿ. ಅದಾದಮೇಲೆ ಇಲ್ಲಿ ನೋಡಿ, ನನ್ನ ಗಂಡ ಲೈಟು ವರ್ಕ್ ಆಗ್ತಾ ಇರಲಿಲ್ಲ ಇದನ್ನ ಸ್ಟವ್ ಹಚ್ಚೋದಕ್ಕೆ, ಅದನ್ನೇನೋ ರಿಪೇರಿ ಮಾಡ್ತೀನಿ ಅನ್ಕೊಂಡು ಕೂತಿದ್ದಾರೆ. ಸೊ ನಾನು ಅದೆಲ್ಲ ಆಗಲ್ಲ ಬನ್ನಿ ಅಂತ ಹೇಳಿದ್ರು. ಇವ್ರು ಏನಾದರೂ ಒಂದು ಮಾಡಲೇಬೇಕು ನವೀನ್, ಇಲ್ಲ ಅಂದರೆ ಅವ್ರಿಗೆ ಸಮಾಧಾನನೇ ಆಗೋದಿಲ್ಲ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ಈ ಒಂದು ವ್ಲಾಗ್ನ ಇಲ್ಲಿಗೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಕಮಿಂಗ್ ವ್ಲಾಗ್ಸಲ್ಲಿ ನೀವು ಒಂದಷ್ಟು ಕ್ವಶನ್ಸ್ನ ಕೇಳಿದ್ದೀರಾ, ಅದಕ್ಕೆ ಆನ್ಸರ್ ಮಾಡೋ ಪ್ರಯತ್ನನೂ ಕೂಡ ನಾನು ಕಮಿಂಗ್ ವ್ಲಾಗ್ಸಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಸದ್ಯಕ್ಕೆ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much.